Very good evening. ನಿನ್ನೆ ನಡೆದಂತಹ ವಿಜ್ಞಾನ, ಅದರಲ್ಲೂ ಹೌದಾ, ವಿತಿನ್ ಹಾಫ್ ಆ್ಯನ್ ಅವರಲ್ಲಿ 2000 ವ್ಯೂಸ್ ಆಗಿತ್ತು. ಆದರೆ ಎಡಿಟ್ ಮಾಡಬೇಕಾದ್ರೆ ಟೆಕ್ನಿಕಲ್ ಇಶ್ಯೂಯಿಂದ ಏನಪ್ಪ ಅಂದರೆ ಅದು ಡಿಲೀಟ್ ಆಗಿದೆ. ಹೌದಾ? ನಾವು ಪಟ್ಟಂಥ ಪರಿಶ್ರಮ ಕೆಲವು ಸಲ ವ್ಯರ್ಥ ಆಗಿಬಿಡ್ತದೆ. ಯಾವುದೋ ಟೆಕ್ನಿಕಲ್ ಸಮಸ್ಯೆಯಿಂದನೋ ನೆಟ್ವರ್ಕ್ ಎರರ್ದಿಂದನೋ ಕೆಲವು ಸಲ ವೀಡಿಯೋ ಅಪ್ಲೋಡ್ ಆಗೋದಿಲ್ಲ, ಕೆಲವು ಸಲ ಡಿಲೀಟ್ ಆಗಿಬಿಡ್ತದೆ, ಹಿಂಗೆ ಆಗ್ತಿರ್ತದೆ. ಅದಕ್ಕೆ ನಿನ್ನೆ ಏನು ಬಯಾಲಜಿ ಪಾರ್ಟ್ ಡಿಲೀಟ್ ಆಗಿದೆಯಲ್ಲ, ಅದನ್ನು ಮತ್ತೊಮ್ಮೆ ನಿಮಗೆ ಏನಪ್ಪ ಅಂದರೆ ಕೀ ಆನ್ಸರ್ಗಳನ್ನು ಮಾಡಿ ಹಾಕುವಂಥ ಪ್ರಯತ್ನ. ಯಾಕಂದರೆ ಈ ಕ್ವಶನ್ ಪೇಪರ್ಸ್ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ನಿಮಗೆ ರೆಫರ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗಲಿ ಅನ್ನುವಂಥ ದೃಷ್ಟಿಯಿಂದ. ಹಾಗಾದ್ರೆ ಆಲ್ರೆಡಿ ರಸಾಯನಶಾಸ್ತ್ರ ಮತ್ತು ಭೌತ ವಿಜ್ಞಾನ ಕೀ ಆನ್ಸರ್ ನೋಡ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಭಾಗ ಸಿ, ಜೀವವಿಜ್ಞಾನ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಹೌದಾ? ಮಲ್ಟಿಪಲ್ ಚಾಯ್ಸ್ಗೆ 2 ಕ್ವಶನ್ಸ್ ಇದಾವೆ ಇಲ್ಲಿ. ಜೈವಿಕ ಸಂವರ್ಧನೆಯನ್ನು ಉಂಟು ಮಾಡುವ ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು. ಹೌದಾ? ಆಪ್ಷನ್ ಬಿ ಯಲ್ಲಿ DDT ಬರ್ತದೆ. ಹೌದಾ? ಆ DDT ಏನಪ್ಪ ಅಂದರೆ ಇಲ್ಲಿ ಸರಿಯಾದ ಉತ್ತರ ಇದು ಕೈಯಿಂದ ಟೈಪ್ ಮಾಡಿರೋದ್ರಿಂದ ಸ್ವಲ್ಪ ಮಿಸ್ಟೇಕ್ಸ್ ಇದ್ದಾವೆ, ಇರಲಿ, ಸಮಸ್ಯೆ ಇಲ್ಲ. ಕ್ವಶನ್ ನಂಬರ್ 28, ಕಪ್ಪು ಬಣ್ಣದ ಗಂಡು ಇಲಿ ಮತ್ತು ಕಂದು ಬಣ್ಣದ ಹೆಣ್ಣು ಇಲಿಗಳಿಂದ 9 ಪೀಳಿಗೆಯಲ್ಲಿ ಪಡೆದ ಮರಿ ಇಲಿಗಳು, ಹೌದಾ, ಏನಪ್ಪ ಅಂದರೆ ಕಂದು ಬಣ್ಣದ್ದಾಗಿವೆ. ಆಗ 5 ಸಂತತಿಯ, ಇದು ಕ್ವಶನ್ ಪೇಪರ್ ಏನಪ್ಪ ಅಂದರೆ ಮಿಸ್ಟೇಕ್ ಇದೆ ಪ್ರಿಂಟ್ ಮಾಡೋಲ್ಲಿ, ಆದರೆ ಇದರ ಆನ್ಸರ್ ಏನಪ್ಪ ಅಂದರೆ ಕ್ಯಾಪಿಟಲ್ ಬಿ ಮತ್ತು ಸ್ಮಾಲ್ ಬಿ ಜೀನ್ ಏನಾಗ್ತದೆ ಅಂದ್ರೆ 5 ಸಂತತಿಗಳಲ್ಲಿ ವ್ಯಕ್ತ ಆಗಿರ್ತದೆ, ಅದಕ್ಕೆ ಕಂದು ಡಾಮಿನೆಂಟಲ್ಲಿ. ಇನ್ನು ಕ್ವಶನ್ ಮೇನ್ ನಂಬರ್ 12, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ 2 ಪ್ರಶ್ನೆಗಳು. ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಹರಡುವಂತಹ ಯಾವುದಾದ್ರೂ 2 ವೈರಸ್ ಸೋಂಕುಗಳನ್ನು ಹೆಸರಿಸಿ ಅಂತ ಕೇಳಿದಾರೆ. ಹಂಗಾರೆ ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಹರಡುವಂತಹ ಕಾಯಿಲೆಗಳು HIV, ಅದನ್ನು ಏಡ್ಸ್ ಅಂತ ಕೂಡ ಕರಿತೀವಿ. ಇದು ವೈರಸ್ಸು, ಕಾಯಿಲೆ ಏಡ್ಸ್. ಹೌದಾ? ಇದೇನಪ್ಪ ಅಂದ್ರೆ ಅಸುರಕ್ಷಿತ ಲೈಂಗಿಕತೆಯಿಂದ ಹರಡುವಂಥ ಒಂದು ಕಾಯಿಲೆ. ಇದರ ಜೊತೆಗೆ ಹೆರ್ಪಿಸ್ ಪ್ರಜನಾಂಗದ ಗುಳ್ಳೆಗಳು. ಆಮೇಲೆ ಇದನ್ನು ಹ್ಯೂಮನ್ ಪ್ಯಾಪಿಲೋಮಾ HPV ಅಂತ ಕರೀತಾರೆ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಕರೀತಾರೆ. ಆಮೇಲೆ ಏನಪ್ಪ ಅಂದರೆ ಹೆಪಟೈಟಿಸ್ ಬಿ ಕೂಡ ಅಸುರಕ್ಷಿತ ಲೈಂಗಿಕತೆಯಿಂದ ಹರಡುವಂಥ ಒಂದು ಕಾಯಿಲೆ. ಇನ್ನು ಕ್ವಶನ್ ನಂಬರ್ 30, ನರಾವೇಗಗಳ ನಿರಂತರ ಸಾಗಾಣಿಕೆಗೆ ಸಂಸರ್ಗದ ಪಾತ್ರ ಮುಖ್ಯವಾಗಿದೆ ಹೇಗೆ ಅಂತ ಒಂದಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಂಗಾರೆ ಇದ್ರ ಉತ್ತರ ನೋಡೋಣ. ನಿನ್ನೆ ಡಿಸ್ಕಸ್ ಮಾಡಿದ ಕ್ವಶನ್ ಪೇಪರ್ನ ಮತ್ತೆ ತಗೊಂಡು ಅದೇ ಆನ್ಸರ್ ಸ್ಕೀಮ್ಸನ್ನು ತಗೊಂಡು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಎಕ್ಸಾನ್ನ ತುದಿಯಲ್ಲಿ ವಿದ್ಯುತ್ ಆವೇಗವು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ. ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟುತ್ತವೆ ಮತ್ತು ಮುಂದಿನ ನರಕೋಶದ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿಯಾಗಿ ಏನಪ್ಪ ಅಂದರೆ ವಿದ್ಯುತ್ ಆವೇಗವನ್ನು ಪ್ರಾರಂಭಿಸುತ್ತವೆ. ಅಂದರೆ ಸಂಸರ್ಗ ಅಂತಿಮವಾಗಿ ನರಕೋಶಗಳಿಂದ ಸ್ನಾಯುಕೋಶಗಳು ಅಥವಾ ಗ್ರಂಥಿಗಳಂತಹ ಇತರ ಕೋಶಗಳಿಗೆ ನರಾವೇಗಗಳನ್ನು ವಿತರಿಸಲು ಅನುವು ಮಾಡಿಕೊಡುತ್ತದೆ.
ಹೌದಾ? ಇನ್ನು ಪ್ರಶ್ನೆ ಕ್ವಶನ್ ಮೇನ್ ನಂಬರ್ 13, ಕ್ವಶನ್ ಮೇನ್ ನಂಬರ್ 13, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಆಯಿತು. 13 ಏನಪ್ಪ ಅಂದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡಂಕದ 3 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದರಲ್ಲಿ ಪ್ರಶ್ನೆ 31 ಏನಪ್ಪ ಅಂದರೆ ನೆಫ್ರಾನ್ನ ರಚನೆಯನ್ನು ತೋರಿಸುವ ಚಿತ್ರ ಬರೆಯಿರಿ ಅಂತ ಎರಡಂಕದ 3 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಂಗಾರೆ ನೆಫ್ರಾನ್ನ ರಚನೆಯನ್ನು ನೋಡೋಣ. ನೋಡ್ರಿ, ಇದೇನಪ್ಪ ಅಂದರೆ ನೆಫ್ರಾನ್ನ ರಚನೆ. ಹೌದಾ? ವೆರಿ ಸಿಂಪಲ್ ಆದಂಥ ಸ್ಟ್ರಕ್ಚರು. ಇದೇನಪ್ಪ ಅಂದರೆ ಬಹುಮಣ್ಣ ಬೆಟ್ಟಲು, ಇದೇನಪ್ಪ ಅಂದರೆ ಗ್ಲೋಮೆರುಲಸ್, ಆಮೇಲೆ ಇದೇನಪ್ಪ ಅಂದ್ರೆ ನುಳ್ಕೆ ನಾಳ, ಹೆನ್ಲೇಸ್ನ ಕುಣಿಕೆ, ಸಂಗ್ರಾಹಕ ನಾಳ. ಹೌದಾ? ಆಮೇಲೆ ರೀನಲ್ ಅಪಧಮನಿ ಮತ್ತು ಅಭಿಧಮನಿಗಳು ಬರ್ತಾವ. ನೆಫ್ರಾನ್ ರಚನೆ ಎರಡಂಕಕ್ಕೆ ಒಂದು ಪ್ರಶ್ನೆಯನ್ನು ಏನು ಮಾಡಿದಾರಪ್ಪ ಅಂದರೆ ಕೇಳಿದ್ದಾರೆ. ಇನ್ನೇನಪ್ಪ ಅಂದರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ಹೌದಾ? ಪ್ರಶ್ನೆ 31 ಆಯಿತು. 32 ಎ ಪೋಷಣಾಸ್ತರಗಳು ಎಂದರೇನು? ಆಮೇಲೆ ಬಿ ಕ್ವಶನ್ ಏನಪ್ಪ ಅಂದರೆ 3 ಪೋಷಣಾಸ್ತರಗಳಿರುವ ಹುಲ್ಲುಗಾವಲು ಆಹಾರ ಸರಪಳಿಯನ್ನು ರಚಿಸಿ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಇದು. ಹಂಗಾರೆ ಎರಡಂಕದ ಪ್ರಶ್ನೆ ನೋಡ್ರಿ, ಅದಕ್ಕೆ ಉತ್ತರ ಏನು? 32 ಆಹಾರ ಸರಪಳಿಯ ಪ್ರತಿಯೊಂದು ಹಂತ ಅಥವಾ ಮಟ್ಟವನ್ನು ಪೋಷಣಾಸ್ತರ ಎನ್ನುವರು. ಇನ್ನು ಬಿ ಏನು ಕೇಳಿದ್ರಪ್ಪ ಅಂದರೆ 3 ಪೋಷಣಾಸ್ತರಗಳು, ಹುಲ್ಲುಗಾವಲು ಪೋಷಣಾಸ್ತರಗಳನ್ನು ರಚಿಸಿ ಅಂತ ಕೇಳಿದ್ರು. ಹುಲ್ಲು ಪೋಷಣಾಸ್ತರ 1, ಜಿಂಕೆ ಪೋಷಣಾಸ್ತರ 2, ಸಿಂಹ ಅಥವಾ ಹುಲಿ ಪೋಷಣಾಸ್ತರ 3. ಹುಲ್ಲು ಉತ್ಪಾದಕವಾದರೆ ಜಿಂಕೆ ಪ್ರಥಮ ಭಕ್ಷಕ, ಸಿಂಹ ಅಥವಾ ಹುಲಿ ತೃತೀಯ, ದ್ವಿತೀಯ ಅಥವಾ ತೃತೀಯ ಭಕ್ಷಕರಾಗ್ತವೆ. ಇನ್ನು ಕ್ವಶನ್ ನಂಬರ್ 33 ಏನಪ್ಪಾ ಅಂದರೆ ಇಮ್ಮಡಿ ಪರಿಚಲನೆ ಎಂದರೇನು? ಈ ಪ್ರಕ್ರಿಯೆ ಎರಡು ಅನುಕೂಲಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹೌದಾ? ಎರಡಂಕದ ಪ್ರಶ್ನೆ ಇದು, ಪ್ರಶ್ನೆ 33. ಹಾಗಾದ್ರೆ ಇಮ್ಮಡಿ ಪರಿಚಲನೆ ಅದರ ಅನುಕೂಲಗಳನ್ನು ನೋಡೋಣ. ದೇಹದಲ್ಲಿ ಒಂದು ರಕ್ತ ಪರಿಚಲನೆ, ಒಂದು ಸಲ ರಕ್ತ ಪರಿಚಲನೆಯನ್ನು ಪೂರ್ತಿ ಮಾಡಲು ರಕ್ತವು 2 ಬಾರಿ ಹೃದಯವನ್ನು ಹಾದು ಹೋಗುವಂತಹ ಪ್ರಕ್ರಿಯೆ ಅಥವಾ ವಿದ್ಯಮಾನವನ್ನು ಇಮ್ಮಡಿ ಪರಿಚಲನೆ ಅಂತ ಕರಿತೀವಿ. ದೇಹದ ಎಲ್ಲ ಅಂಗಗಳಿಗೆ ಸಾಕಷ್ಟು ಆಮ್ಲಜನಕಯುಕ್ತ ರಕ್ತವನ್ನು ಪೂರೈಕೆಯನ್ನು ಖಾತ್ರಿ ಮಾಡ್ತದೆ. ಸಸ್ತನಿಗಳಲ್ಲಿ ಹಾಗೂ ಪಕ್ಷಿಗಳಲ್ಲಿ ಇದರಿಂದ ದೊರಕುವ ಅಧಿಕ ಶಕ್ತಿಯು ಅವುಗಳ ದೇಹದ ಏನಪ್ಪಾ ಅಂದರೆ ಉಷ್ಣತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಬಳಕೆಯಾಗ್ತದೆ. ಇದರಿಂದ ಆಕ್ಸಿಜನ್ ರಹಿತ ರಕ್ತವನ್ನು ಶ್ವಾಸಕೋಶಗಳಿಗೆ ಸಂಪೂರ್ಣವಾಗಿ ಪೂರೈಸಿ ಶೀಘ್ರವಾಗಿ ಆಕ್ಸಿಜನ್ ಪೂರಿತಗೊಳಿಸಲಿಕ್ಕೆ ಸಹಾಯ ಮಾಡ್ತದೆ. ಇದರಿಂದ ಸ್ತನಿಗಳು ಮತ್ತು ಪಕ್ಷಿಗಳು ಹೆಚ್ಚು ಕ್ರಿಯಾಶೀಲವಾಗಿರ್ತವೆ. ಇನ್ನು ಪ್ರಶ್ನೆ, ಮುಖ್ಯ ಪ್ರಶ್ನೆ 14, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದಾರ. 34ನೇ ಪ್ರಶ್ನೆ, ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರ ಬರೆಯಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ, ಮಹಾಮಸ್ತಿಷ್ಕ ಮತ್ತು ಅನುಮಸ್ತಿಷ್ಕ ಭಾಗಗಳನ್ನು ಗುರುತಿಸಿ ಅಂತ ಹೇಳಿದಾರೆ. ಹಾಗಾದ್ರೆ ನೋಡ್ರಿ, model question paper 3, model question paper 4, model question paper ಅಂದರೆ ಇದು ಏನೋ ಪೂರ್ವ ಸಿದ್ಧತಾ ಪರೀಕ್ಷೆ 5ನೇ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ಹೃದಯ ಕೇಳೋ ಬದಲಾಗಿ ಮೆದುಳನ್ನು ಕೇಳಿದ್ದಾರೆ. ಅದಕ್ಕೆ ಏನಪ್ಪ ಅಂದರೆ ನಾನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬರೆಸ್ಬೇಕಾದ್ರೆ 2025ಕ್ಕೆ ಏನಪ್ಪ ಅಂದರೆ 75% ಹೃದಯ ಇಂಪಾರ್ಟೆಂಟ, 25% ಮೆದುಳು ಇಂಪಾರ್ಟೆಂಟ್ ಅಂತ ಹೇಳಿದ್ದೆ. ಆದರೆ ಅದನ್ನೊಂದು ಸ್ವಲ್ಪ ಚೇಂಜ್ ಮಾಡ್ತೀನಿ, ಈಗ 50-50 ಮಾಡಿಬಿಡ್ತೀನಿ. ಅಂದರೆ ಏನು, ನಿಮ್ಮ ಎಕ್ಸಾಮಲ್ಲಿ ಎರಡು ಡಯಾಗ್ರಾಮಲ್ಲಿ ಒಂದು ಕೇಳೋದಂತೂ ಫಿಕ್ಸ್.
ಹೃದಯ ಕೇಳ್ಬೋದು ಅಥವಾ ಮೆದುಳು ಕೇಳ್ಬೋದು, ಹೌದಾ? 50% ಮೆದುಳು ಅಂತ ಇಟ್ಕೊರಿ, 50% ಹೃದಯ. ಯಾಕಂದರೆ ಮೊದಲು 3 ಸಲ ಹೃದಯ ಕೇಳಿದಾಗ ಒಂದು ಸಲ ಮೆದುಳನ್ನು ಕೇಳ್ತಾ ಇದ್ರು. ಆದರೆ ಈಗ ಏನೋ ಚೇಂಜ್ ಅನಿಸ್ತಾ ಇದೆ ಒಂದು ಸ್ವಲ್ಪ, ಅದಕ್ಕೆ ಇದನ್ನು ಚೇಂಜ್ ಮಾಡ್ತಾ ಇದ್ದೀನಿ, ಹೌದಾ? ಮುಮ್ಮೆದುಳು, ಮಹಾಮಸ್ತಿಷ್ಕ, ಅದನ್ನು ಸೆರೆಬ್ರಮ್ ಅಂತ ಕರಿತೀವಿ, ಕಪಾಲ ಅಥವಾ ತಲೆಬುರುಡೆ, ಮಧ್ಯ ಮೆದುಳು, ಅಣುಮಸ್ತಿಷ್ಕ, ಹೈಪೋಥಲಾಮಸ್, ಆಮೇಲೆ ಪಿಟ್ಯುಟರಿ ಗ್ರಂಥಿ, ಪಾನ್ಸ, ಮೆಡುಲ್ಲಾ, ಹೌದಾ? ಮೆದುಳು ಬಳ್ಳಿ, ಇವು ಮೂರು ಭಾಗಗಳನ್ನು ಸೇರಿಸಿ ಹಿಮ್ಮೆದುಳು ಅಂತ ಕರಿತೀವಿ, ಹೌದಾ? ಆಮೇಲೆ ಮುಂದುವರೆದ ಭಾಗ ಮೆದುಳು ಬಳ್ಳಿ. ಇನ್ನು ಪ್ರಶ್ನೆ 35ನ್ನು ನೋಡಬೇಕು. ಪ್ರಶ್ನೆ 35, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗುವ ಪ್ರಮುಖ ಘಟನೆಗಳನ್ನು ತಿಳಿಸಿ. ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾದ ಆಹಾರವು ಸಸ್ಯಗಳಲ್ಲಿ ಯಾವ ರೂಪದ ಅಲ್ಲಿ ಸಂಗ್ರಹವಾಗ್ತದ ಅಂತ ಕೇಳಿದ್ದಾರೆ. ಪ್ರಶ್ನೆ 35. ಹಾಗಾದರೆ ಪ್ರಶ್ನೆ 35ರ ಉತ್ತರ ನೋಡ್ರಿ. ದ್ವಿತೀಯ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳು ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿಯ ಹೀರುವಿಕೆ, ಆಮೇಲೆ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗುವುದು, ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅಣುಗಳಾಗಿ ವಿಭಜಿಸಲ್ಪಡುತ್ತದೆ, ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಅಪಕರ್ಷಿಸಲ್ಪಡುವುದು. ಆಮೇಲೆ ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾದ ಆಹಾರವು ಪಿಷ್ಟ ಗ್ಲುಕೋಸ್ ರೂಪದಲ್ಲಿ ಸಂಗ್ರಹ ಆಗ್ತದೆ, ಹೌದಾ? ಯಾವ ರೂಪದಲ್ಲಿ ಸಂಗ್ರಹ ಆಗ್ತದೆ ಅಂತ ಕೇಳಿದ್ರು ಆಹಾರ. ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾದಂಥ ಆಹಾರವು ಪಿಷ್ಟ ಅಥವಾ ಗ್ಲುಕೋಸ್ ಅಥವಾ ಶರ್ಕರ ಅಥವಾ ಕಾರ್ಬೋಹೈಡ್ರೇಟ್ ರೂಪದಲ್ಲಿ ಏನಾಗ್ತದೆ ಅಂತಂದ್ರೆ ಸಂಗ್ರಹ ಆಗ್ತದೆ. ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದರೆ ಆ ಪ್ರಶ್ನೆಯನ್ನು ನೋಡೋಣ. ಕೋಶದ್ರವ್ಯದಲ್ಲಿ ಗ್ಲುಕೋಸ್ ಅಣುವಿನ ವಿಭಜನೆಯಿಂದ ಉತ್ಪತ್ತಿಯಾಗುವ ಉತ್ಪನ್ನವನ್ನು ಹೆಸರಿಸಿ. ಆಮೇಲೆ ಬಿ ಪ್ರಶ್ನೆ ಏನು ಕೇಳಿದಾರಪ್ಪ ಅಂದ್ರೆ ಮೈಟೊಕಾಂಡ್ರಿಯಾ ಮತ್ತು ಈಸ್ಟ್ ಕೋಶಗಳಲ್ಲಿ ನಡೆಯುವ ಉಸಿರಾಟ ಕ್ರಿಯೆಯ ವಿಧವನ್ನು ಹೆಸರಿಸಿ, ಈ ಪ್ರಕ್ರಿಯೆಗಳಲ್ಲಿ ಉತ್ಪತ್ತಿಯಾಗುವ ಉತ್ಪನ್ನಗಳನ್ನು ತಿಳಿಸಿ ಅಂತ ಒಂದು ಕ್ವಶನ್ ಕೇಳಿದಾರ. ಹಾಗಾದ್ರೆ ನೋಡ್ರಿ, ಏನಪ್ಪಾ ಅಂದ್ರೆ 6 ಕಾರ್ಬನ್ ಅನ್ನು ಹೊಂದಿದಂತಹ ಗ್ಲುಕೋಸ್ ಇದ್ದದ್ದು 3 ಕಾರ್ಬನ್ ಅಣುವಾದ ಪೈರುವೇಟ್ ಆಗ್ತದೆ. ಇದು ಒಂದು ಅಂಕಕ್ಕೆ. ಇನ್ನು ಬಿ ಪ್ರಶ್ನೆ, ಉಸಿರಾಟದ ಸ್ಥಳ ಮೈಟೊಕಾಂಡ್ರಿಯಾ, ಉಸಿರಾಟದ ವಿಧ ವಾಯುವಿಕ ಉಸಿರಾಟ, ಉತ್ಪತ್ತಿಯಾಗುವಂಥ ಉತ್ಪನ್ನ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು, ಇಲ್ಲಿ ಹೆಚ್ಚು ಶಕ್ತಿ ಬಿಡುಗಡೆ ಆಗ್ತದೆ. ಇನ್ನು ಉಸಿರಾಟದ ಸ್ಥಳ ಈಸ್ಟ್, ಉಸಿರಾಟದ ವಿಧ ಅವಾಯುವಿಕ ಉಸಿರಾಟ, ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಕಡಿಮೆ ಪ್ರಮಾಣದ ಶಕ್ತಿ ಬಿಡುಗಡೆ ಆಗ್ತದೆ, ಹೌದಾ? ಅದನ್ನು ಹುದುಗುವಿಕೆ ಕ್ರಿಯೆಯಲ್ಲಿ ಹೆಚ್ಚಾಗಿ ಬಳಸ್ತೀವಿ. ಇನ್ನು ಪ್ರಶ್ನೆ 36, ಪ್ರಶ್ನೆ 36 ಏನು ಕೇಳಿದಾರೆ ನೋಡೋಣ. ಕೆಳಗೆ ಕೊಟ್ಟಿರುವ ಗ್ರಂಥಿಗಳು ಸ್ರವಿಸುವ ಹಾರ್ಮೋನುಗಳನ್ನು ಹೆಸರಿಸಿ ಅವುಗಳ ಕಾರ್ಯಗಳನ್ನು ಬರೆಯಿರಿ. 1 ಥೈರಾಯ್ಡ್ ಗ್ರಂಥಿ, 2 ಅಡ್ರಿನಲ್ ಗ್ರಂಥಿ, 3 ಮೆದೋಜೀರಕ ಗ್ರಂಥಿ. ಹಾಗಾದ್ರೆ ನೋಡ್ರಿ, ಗ್ರಂಥಿಯ ಹೆಸರು, ಹಾರ್ಮೋನ್ ಮತ್ತು ಕಾರ್ಯಗಳು. ಹಾಗಾದ್ರೆ ಗ್ರಂಥಿ ಯಾವುದು? ಥೈರಾಯ್ಡ್ ಗ್ರಂಥಿ. ಥೈರಾಕ್ಸಿನ್ ಹಾರ್ಮೋನನ್ನು ಸ್ರವಿಸ್ತದೆ. ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸಲಿಕ್ಕೆ ಅವಶ್ಯಕ. ಗಳಗಂಡ ರೋಗ ಉಂಟಾಗುವ ಸಾಧ್ಯತೆಯನ್ನು ಕಡಿಮೆ ಮಾಡ್ತದೆ. ಇನ್ನು ಅಡ್ರಿನಲ್ ಗ್ರಂಥಿ ಬಿಡುಗಡೆ ಮಾಡುವಂತಹ ಹಾರ್ಮೋನ್ ಯಾವತ್ತಪ್ಪ ಅಂದರೆ ಅಡ್ರಿನಾಲಿನ್. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಹದ ಒತ್ತಡ ಪರಿಸ್ಥಿತಿ ಎದುರಿಸಲಿಕ್ಕೆ ಸಜ್ಜುಗೊಳಿಸ್ತದೆ, ಹೌದಾ? ಒತ್ತಡ ಪರಿಸ್ಥಿತಿ ಯಾವಪ್ಪ ಅಂದರೆ ಕೋಪ, ಭಯ, ಸಂವೇಗ, ಹೌದಾ? ಇನ್ನು ಮೆದೋಜೀರಕ ಗ್ರಂಥಿ ಇನ್ಸುಲಿನ್ ಹಾರ್ಮೋನ್ ಅನ್ನು ಸ್ರವಿಕೆ ಮಾಡ್ತದೆ, ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸ್ತದೆ. ಇದು ಸರಿಯಾದ ಪ್ರಮಾಣದಲ್ಲಿ ಬಿಡುಗಡೆ ಆಗಲಿಲ್ಲ ಅಂದರೆ ವ್ಯಕ್ತಿ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾನೆ. ಈ ಪ್ರಶ್ನೆ 35ಕ್ಕೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ. ಏನು, ಸಸ್ಯಗಳಲ್ಲಿ ಕಂಡುಬರುವ ಕೆಳಗಿನ ಅನುವರ್ತನಾ ಚಲನೆಗಳಿಗೆ ಒಂದೊಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಅದರಲ್ಲಿ ಒಂದನೇದು ಗುರುತ್ವಾನುವರ್ತನೆ ಇದೆ, ಎರಡನೇ ಜಲಾನುವರ್ತನೆ ಇದೆ, ಮೂರನೇ ದ್ವಿತೀಯಾನುವರ್ತನೆ ಇದೆ, ನಾಲ್ಕನೇ ರಾಸಾಯನಿಕ ಅನುವರ್ತನೆ ಇದೆ. ಹಾಗಾದ್ರೆ ಇವುಗಳ ವ್ಯಾಖ್ಯೆ ಏನು ಅಂತ ನೋಡೋಣ. ಹಾಗಾದ್ರೆ ಎ ಅಲ್ಲಿ ಒಂದು ಗುರುತ್ವಾನುವರ್ತನೆ, ಭೂಮಿಯ ಕಡೆಗೆ ಬೇರುಗಳ ಬೆಳವಣಿಗೆ, ಜಲಾನುವರ್ತನೆ ನೀರಿನ ಕಡೆಗೆ ಸಸ್ಯಗಳ ಬೇರುಗಳ ಬೆಳವಣಿಗೆ, ದ್ವಿತೀಯಾನುವರ್ತನೆ ಸೂರ್ಯನ ಬೆಳಕಿನ ಕಡೆಗೆ ಸಸ್ಯದ ಕಾಂಡಗಳ ಬೆಳವಣಿಗೆ, ರಾಸಾಯನಿಕ ಅನುವರ್ತನೆ ಅಂಡಾಣುಗಳ ಕಡೆಗೆ ಪರಾಗನಳಿಕೆಯ ಬೆಳವಣಿಗೆ. ಇನ್ನು ಈ 35 ಎ ಅಥವಾ ಪ್ರಶ್ನೆಯಲ್ಲಿ ಬಿ ಪ್ರಶ್ನೆ ಒಂದು ಕೇಳಿದ್ದಾರೆ. ಏನ್ ಬಿ ಪ್ರಶ್ನೆ ಇದೆ? ಪರಾವರ್ತಿತ ಪ್ರಕ್ರಿಯೆಗಳನ್ನು ನಿಯಂತ್ರಿಸುವ ಕೇಂದ್ರ ನರವ್ಯೂಹದ ಭಾಗವನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಅದು ಮೆದುಳು ಬಳ್ಳಿ. ಅದು ಮೆದುಳು ಬಳ್ಳಿ. ಇನ್ನು ಮುಖ್ಯ ಪ್ರಶ್ನೆ 15, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ನಾಲ್ಕಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಳದಿ ಬೀಜ ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯವನ್ನು ಹಸಿರು ಬೀಜ ಸ್ಮಾಲ್ ವೈ ಸ್ಮಾಲ್ ವೈ ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. F1 ಪೀಳಿಗೆಯಲ್ಲಿ ಉತ್ಪತ್ತಿಯಾಗುವ ಸಸ್ಯಗಳ ಫಲಿತಾಂಶವನ್ನು ತೋರಿಸುವ ಚಕ್ಕರ್ ಬೋರ್ಡ್ ಬರೆಯಿರಿ. ಉತ್ಪತ್ತಿಯಾದ ಸಸ್ಯಗಳ ವ್ಯಕ್ತರೂಪ ಮತ್ತು ಜೀನ್ ನಮೂನೆಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಆಮೇಲೆ ಇದು ಎ ಪ್ರಶ್ನೆ ಇತ್ತು. ಬಿ ಪ್ರಶ್ನೆಯಲ್ಲಿ ಮಾನವರಲ್ಲಿ ತಂದೆಯಿಂದ ಮಗುವಿನ ಲಿಂಗ ನಿರ್ಧರಣೆ ಆಗುತ್ತದೆ, ಹೇಗೆ ಸಮರ್ಥಿಸಿ ಅಂತ ಎರಡಂಕದ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ, 37 ಎ ಮತ್ತು ಬಿ. ಹಂಗಾರೆ ಎರಡು ಉತ್ತರಗಳನ್ನು ನೋಡೋಣ. ನೋಡ್ರಿ, 37 ಎ ಏನಪ್ಪಾ ಅಂದರೆ ಹಳದಿ ಬೀಜ ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈ, ಹಸಿರು ಬೀಜ ಸ್ಮಾಲ್ ವೈ ಸ್ಮಾಲ್ ವೈ, ಇಂತಹ ಶುದ್ಧ ಸಸ್ಯಗಳನ್ನು ತೆಗೆದುಕೊಂಡು ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿ ಸಂಕರಣಗೊಳಿಸ್ತೀವಿ. ಸಂಕರಣಗೊಳಿಸಿದಾಗ ನಮಗೆ ಮೊದಲನೇ ತಳಿ ಪೀಳಿಗೆಯಲ್ಲಿ, ಫಸ್ಟ್ ಫೈಲಿಯಲ್ ಜನರೇಷನಲ್ಲಿ ಕ್ಯಾಪಿಟಲ್ ವೈ ಸ್ಮಾಲ್ ವೈ ಹಳದಿ ಬೀಜವನ್ನು ಉಂಟು ಮಾಡುವಂತಹ ಸಸ್ಯಗಳು ಸಿಗ್ತವ. ಇವುಗಳನ್ನು ಮುಂದಿನ ಋತುವಿನಲ್ಲಿ ಬಿತ್ತೀವಿ. ಇವುಗಳಿಂದ ಉಂಟಾದಂತಹ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿ ನಾವು F2 generation ಅನ್ನು ಪಡಿತೀವಿ, ಎರಡನೇ ತಳಿ ಪೀಳಿಗೆಯನ್ನು ಪಡಿತೀವಿ. ಆ ಎರಡನೇ ತಳಿ ಪೀಳಿಗೆಯಲ್ಲಿ ನಮಗೇನಪ್ಪ ಅಂದರೆ ನಾಲ್ಕು ರೀತಿಯ ಸಸ್ಯಗಳು ಸಿಗ್ತವ. ಅದರಲ್ಲಿ ಒಂದು ಶುದ್ಧ ಹಳದಿ, ಎರಡು ಅಶುದ್ಧ ಹಳದಿ, ಆಮೇಲೆ ಒಂದು ಹಸಿರು, ಈ ರೀತಿಯಾಗಿ ಸಸ್ಯಗಳು ಸಿಗ್ತವ. ಹಂಗಾರೆ ಅದರ ಆಧಾರದ ಮೇಲೆ ಚಕ್ಕರ್ ಬೋರ್ಡ್ ರಚಿಸಿದ್ದೀವಿ. ಇನ್ನು ವ್ಯಕ್ತ ರೂಪ ಏನಪ್ಪಾ ಅಂದರೆ 3:1, ಮೂರು ಹಳದಿ ಒಂದು ಹಸಿರು. ಜೀನ ನಮೂನೆ 1:2:1, ಹೌದಾ? 1:2:1. ಹಾಗಾದರೆ ಒಂದು ಶುದ್ಧ ಹಳದಿ, ಎರಡು ಅಶುದ್ಧ ಹಳದಿ, ಒಂದು ಶುದ್ಧ ಹಸಿರು. ಇನ್ನು ಬಿ ಪ್ರಶ್ನೆ ಏನು ಕೇಳಿದ್ರೆ ಏನಪ್ಪಾ ಅಂದರೆ ಎಲ್ಲ ಮಕ್ಕಳು ತಮ್ಮ ತಾಯಿಯಿಂದ ಏನಪ್ಪಾ ಅಂದರೆ ಲಿಂಗ ನಿರ್ಧಾರಣೆಯಲ್ಲಿ ತಂದೆಯ ಪಾತ್ರ ಮುಖ್ಯವಾಗ್ತದೆ, ಹೇಗೆ ಸಮರ್ಥಿಸಿ ಅಂತ ಕೇಳಿದ್ರು. ತಾಯಿಯಿಂದ ಯಾವತ್ತು XX chromosome ಬರ್ತಾವ, ತಂದೆಯಿಂದ ಯಾವತ್ತು XY chromosome ಬರ್ತಾವ. ಇದು ಹಿಂದಿನ ಒಂದು 10 ಸಲ ಕ್ವಶನ್ ಪೇಪರ್ಲಾದ್ರೂ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಿರ್ಬೋದು. ತಾಯಿ ಯಾವತ್ತು XX, ತಂದೆಯಿಂದ ಯಾವತ್ತು ಎಕ್ಸ್, ಸಾರಿ, XY. ಹಂಗಾರೆ ತಂದೆಯಿಂದ ಮತ್ತು ತಾಯಿಯಿಂದ XX ಬಂದರೆ ಹುಟ್ಟುವಂತಹ ಮಗು ಹೆಣ್ಣಾಗಿರ್ತದೆ. ತಾಯಿಯಿಂದಂತೂ ಡೆಫಿನೆಟ್ ಯಾವತ್ತು ಎಕ್ಸ್ ಬರ್ತದೆ. ತಂದೆಯಿಂದ ವೈ ಬಂದರೆ ಹುಟ್ಟುವಂಥ ಮಗು ಗಂಡಾಗಿರ್ತದೆ. ಹಂಗಾರೆ ಲಿಂಗ ನಿರ್ಧಾರದಲ್ಲಿ ತಾಯಿ ಯಾವುದೇ ಪಾತ್ರ ಇರೋದಿಲ್ಲ, ತಂದೆಯ ಪಾತ್ರ ಇರ್ತದೆ ಅಂತ ಹೇಳಿದ್ದೆ. ಇಷ್ಟು it's repeated. ನೀವು ಪ್ರಾಕ್ಟೀಸ್ ಮಾಡಬೇಕು ಅದನ್ನು, ಏನೋ ವರ್ಡ್ಸ್ ರೂಪದಲ್ಲಿ, ಅದನ್ನು ಲೈನ್ ರೂಪಗಳಲ್ಲಿ. ಇನ್ನು ಕ್ವಶನ್ ನಂಬರ್ 16, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಐದಂಕದ ಒಂದು ಪ್ರಶ್ನೆಯನ್ನು ಕೇಳಿದಾರೆ. ಅದರಲ್ಲಿ ಎ ಇಲ್ಲಿ ಮತ್ತೆ ಮೂರು ಉಪ ಪ್ರಶ್ನೆಗಳಿದಾವ. ಮಾನವರಲ್ಲಿ ಅನುಸರಿಸುವ ವಿವಿಧ ಗರ್ಭ ನಿರೋಧಕ ವಿಧಾನಗಳು ಯಾವುವು ಅಂತ ಕೇಳಿದಾರೆ. ಹಂಗಾರೆ ವೀರ್ಯಾಣು ಅಂಡಾಣುವನ್ನು ತಲುಪದಂತೆ ಯಾಂತ್ರಿಕ ತಡೆಯನ್ನು ಉಂಟು ಮಾಡುವುದು, ಶಿಶ್ನದ ಮೇಲೆ ಕಾಂಡೋಮ್ ಧರಿಸುವುದು ಅಥವಾ ಯೋನಿಯೊಳಗೆ ಚೀಲವನ್ನು ಧರಿಸುವುದು, ಗರ್ಭ ನಿರೋಧಕ ಸಾಧನಗಳಾದ ವಂಕಿ ಮತ್ತು ಕಾಪರ್ ಟೀಯನ್ನು ಹಾಕಿಕೊಳ್ಳುವುದು. ಇನ್ನು ಮಾತ್ರೆಯ ರೂಪದಲ್ಲಿ ದೇಹದ ಹಾರ್ಮೋನ್ಗಳ ಸಮತೋಲನ ಬದಲಾಯಿಸುವುದು, ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳುವುದು. ಇನ್ನು ಬಿ ಪ್ರಶ್ನೆ ಏನು ಕೇಳಿದಾರ ಅಂತ ನೋಡೋಣ. ಇದರಲ್ಲಿ ಬಿ ಪ್ರಶ್ನೆ ಏನಿದೆ ಅನ್ಪ ಅಂದ್ರೆ, ತುಂಡರಿಕೆ ಮತ್ತು ಪುನರುತ್ಪಾದನೆಗಳ ನಡುವಣ ಯಾವುದಾದ್ರೂ ಒಂದು ವ್ಯತ್ಯಾಸ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, ತುಂಡರಿಕೆ ಇದು ಜೀವಿಗಳಲ್ಲಿ ಸಂತಾನೋತ್ಪತ್ತಿಯ ವಿಧಾನವಾಗಿದೆ. ಇದರಲ್ಲಿ ಒಂದು ಜೀವಿಯು ಏನಪ್ಪಾ ಅಂದ್ರೆ ಅನೇಕ ತುಂಡುಗಳಾಗಿ ವಿಭಜನೆ ಹೊಂದುತ್ತದೆ. ಪ್ರತಿಯೊಂದು ತುಂಡು ಸಹ ಒಂದು ಜೀವಿಯಾಗಿ ಬೆಳವಣಿಗೆ ಹೊಂದುತ್ತದೆ. ಪುನರುತ್ಪಾದನೆ ಇದು ಜೀವಿಗಳಲ್ಲಿ ಸಂತಾನೋತ್ಪತ್ತಿಯ ವಿಧಾನವಲ್ಲ, ಕೇವಲ ದುರಸ್ತಿಯ ವಿಧಾನವಾಗಿದೆ. ಇದರಲ್ಲಿ ಆಕಸ್ಮಿಕವಾಗಿ ಜೀವಿ ದೇಹದ ಯಾವುದೇ ಭಾಗ ಕತ್ತರಿಸಲ್ಪಟ್ಟಾಗ ಆ ಭಾಗವು ಪುನಃ ಬೆಳೆಯಲ್ಪಡುತ್ತದೆ. ಇನ್ನು ಪ್ರಶ್ನೆ ಸಿ, ಯಾಕಂದ್ರೆ ಐದಂಕದ ಪ್ರಶ್ನೆ ಕೇಳಿದಾರೆ. ಪ್ರಶ್ನೆ ಸಿ ಏನಪ್ಪಾ ಅಂದ್ರೆ ನಿಷೇಚನದ ನಂತರ ಹೂವಿನಲ್ಲಿ ಆಗುವ ಬದಲಾವಣೆಗಳೇನು ಅಂತ ಎರಡಂಕ ಕೇಳಿದಾರೆ. ಏನಪ್ಪಾ ಅಂದ್ರೆ ಎರಡಂಕಕ್ಕಲ್ಲ, ಒಂದಂಕಕ್ಕೆ. ನೋಡ್ರಿ, ನಿಷೇಚನದ ನಂತರ ಹೂವಿನಲ್ಲಿ ಆಗುವ ಬದಲಾವಣೆಗಳು. ನಿಷೇಚನದ ನಂತರ ಅಂಡಾಣುವಿನ ಒಳಗೆ ಯುಗ್ಮಜವು ಹಲವು ಬಾರಿ ವಿಭಜನೆ ಹೊಂದಿ ಭ್ರೂಣವನ್ನು ಉಂಟು ಮಾಡುತ್ತದೆ. ಅಂಡಾಣುವಿನ ಸುತ್ತ ಒಂದು ಒರಟಾದ ಪದರವು ಬೆಳೆದು ನಿಧಾನವಾಗಿ ಬೀಜವಾಗಿ ಪರಿವರ್ತನೆಗೊಳ್ಳುತ್ತದೆ. ಅಂಡಾಶಯವು ಕ್ಷಿಪ್ರವಾಗಿ ಬೆಳೆದು ಮಾಗಿ ಹಣ್ಣಾಗುತ್ತದೆ. ಪುಷ್ಪದಳ, ಪುಷ್ಪಪತ್ರ, ಕೇಸರಗಳು, ಶಲಾಕಾ ನಳಿಕೆ ಮತ್ತು ಶಲಾಕಾಗ್ರಗಳು ಸುಕ್ಕಾಗಿ ಉದುರಿ ಹೋಗುತ್ತವೆ. ಹಾಗಾದರೆ ಇಲ್ಲಿವರೆಗೂ ನಿನ್ನೇನು ಮಿಸ್ಸಿಂಗ್ ಆಗಿತ್ತಲ್ಲ, ಆ ವಿಡಿಯೋನ ಕೀ ಆನ್ಸರ್ಸ್ ನೋಡಿದ್ವಿ. ಯಾಕಂದರೆ ಸೇಮ್ ನಾನು ನಿನ್ನೆ ಡಿಸ್ಕಸ್ ಮಾಡಿದ್ದೆ, ಬಹಳ ಜನ ನಿನ್ನೆನೇ ಇದ್ರ ಕೀ ಆನ್ಸರ್ ನೋಡಿದ್ದೀರಾ, 2000ಕ್ಕಿಂತ ಹೆಚ್ಚು ಜನ. ಮತ್ತು ಉಳಿದವರು ಇನ್ನೂ ಯಾರು ನೋಡಿಲ್ಲ, ಅವ್ರಿಗೂ ಯೂಸ್ಫುಲ್ ಆಗಲಿ ಅನ್ನೋವಂಥ ದೃಷ್ಟಿಯಿಂದ ಮತ್ತೊಮ್ಮೆ ಅದನ್ನು ಪ್ರಿಪೇರ್ ಮಾಡುವಂಥ ಕೆಲಸ ಮಾಡಿದೆ. So thank you so much.